ಹೇಗಾಯ್ತು ಎಲ್ರಿಗೂ welcome back ಇನ್ನೊಂದು ಮಟ್ಟಿಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪಾ ಅಂದ್ರೆ, ಹೌದು, ನೀವು ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗಿರುತ್ತೆ, ಶಿಶಿರ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ. ಸೊ ಈ ಒಂದು ಮಾಹಿತಿನ ನನಗೆ ಬೆಳಗ್ಗೆನೆ ಗೊತ್ತಿತ್ತು. ಸೊ ಅದಕ್ಕೆ ಆ ಒಂದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ನನ್ಗೆ ಅವಾಗಲೇ ಗೊಂದಲಗಳು ಉಂಟಾಗಿತ್ತು. ಸೊ ಅಷ್ಟೊಂದು ಜನ ವೀಕ್ ಕಂಟೆಸ್ಟೆಂಟ್ ಇರುವಾಗ ಶಿಶಿರ್ ಅವರು ಹೇಗೆ ಹೋಗೋದಕ್ಕೆ ಸಾಧ್ಯ? ಮತ್ತೆ ಪ್ರತಿಯೊಂದು ವಿಡಿಯೋಸ್ಗಳಲ್ಲೂ ಶಿಶಿರ್ ಅವರು ಅಂತ ಕಮೆಂಟ್ ಪಕ್ಕಾ ಇರ್ತಿತ್ತು. ಸೊ ಅವರೇ ಈ ವಾರ ಹೋಗಿದ್ದು ಸ್ವಲ್ಪ ಶಾಕಿಂಗ್ ವಿಚಾರ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡೋಣ ಅಂತ ಹೇಳ್ತಾ, ಹಾಗೆ ಈಗ ಒಂದು ಬಿಗ್ ಬಾಸ್ ಪ್ರೋಮೋ ಬಂದಿರುವಂಥದ್ದು, ಆ ಪ್ರೋಮೋದಲ್ಲಿ ಏನೇನಿದೆ, ಗೌತಮಿ ಹಾಗೂ ರಜತ್ ಅವರು ಜಗಳ ಆಡ್ತಿದ್ರೆ ಯಾವ ಕಾರಣಕ್ಕೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ ಫೇಸ್ಬುಕ್ ಯಾರಾದ್ರೂ ನೋಡ್ತಾ ಇದ್ರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಶಿಶಿರ್ ಅವರ ಬಗ್ಗೆ ಕೊನೆಯದಾಗಿ ಮಾತಾಡೋಣ. ಅದಕ್ಕಿಂತ ಮುಂಚೆ ಹೌದು, ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಬಂದಿದೆ. ಆ ಒಂದು ಪ್ರೋಮೋದಲ್ಲಿ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ಮನೆಯೆಲ್ಲ ಫುಲ್ ಗಲೀಜ್ ಮಾಡಿ ಬಿಗ್ ಬಾಸ್ ಕೊಟ್ಟಿರುವಂತದ್ದು. 60 ನಿಮಿಷದಲ್ಲಿ ಮನೆಯನ್ನು ನೀವು ಕ್ಲೀನ್ ಮಾಡ್ಬೇಕು ಅನ್ನುವಂಥ ಟಾಸ್ಕ್ ಬಿಗ್ ಬಾಸ್ ಅಲ್ಲಿ ಇರುವಂತ ಸ್ಪರ್ಧಿಗಳಿಗೆ ಕೊಟ್ಟಿರುವಂತದ್ದು ಬಿಗ್ ಬಾಸ್ ಅವರು. ಸೊ ಈ ಒಂದು ಇದರಲ್ಲಿ ಮನೆ ಮುಂದೆ ಎಲ್ಲ ಕೆಲಸ ಮಾಡುವಾಗ, ಅಂದ್ರೆ ಸ್ವಚ್ಛತೆ ಮಾಡುವಾಗ, ರಜತ್ ಅವರು ಸೋಫಾ ಮೇಲೆ ಕುತ್ಕೊಂಡು ಕೆಲಸನೇ ಮಾಡ್ತಿರ್ಲಿಲ್ಲ. ಅದಕ್ಕೋಸ್ಕರ ಗೌತಮಿ ಅವರು ಒಂದು ಹೇಳಿಕೆನ ಕೊಡ್ತಾರೆ. ಫಸ್ಟು ಯಾರು ತ್ರಿವಿಕ್ರಮ್ ಅವರು ಒಂದು ಹೇಳಿಕೆನ ಕೊಡ್ತಾರೆ. ಸೊ ಮನೆ ಮುಂದೆ ಎಲ್ಲ ಕೆಲಸ ಮಾಡ್ತಿರುವಾಗ ನೀನ್ ಒಬ್ಬನೇ ಕಣೋ ಕೆಲಸ ಮಾಡದೆ ಆರಾಮಾಗಿ ಕೂತಿದ್ಯಾ ಅನ್ನುವಂತ ಮಾತನ್ನ ಮಾತಾಡಿದಾಗ ಗೌತಮಿ ಅವರು ಒಂದು ಮಾತು ಹೇಳ್ತಾರೆ, ಯಾವಾಗ ನೋಡಿದ್ರು ಮೂರೊತ್ತು ತಿನ್ಕೊಂಡು ಸೋಫಾ ಮೇಲೆ ಬಿದ್ದಿರ್ತೀಯ, ಏನು ಕೆಲಸ ಮಾಡಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಆಗ ಇದು ಸ್ವಲ್ಪ ಯಾರಿಗೆ ರಜತ್ ಅವ್ರಿಗೆ ಹರ್ಟ್ ಆಗುತ್ತೆ. ಮತ್ತೆ ಅವರು ಕೆಲವೊಂದು ವಿಷಯದ ಬಗ್ಗೆ ಕಾಂಟ್ರವರ್ಷಿಯಲ್ ಮಾತುಗಳನ್ನ ಆಡ್ತಾರೆ. ನಾನು ಫಸ್ಟ್ ಡೇನೆ ಒಂದು ಬಕೆಟ್ ಅನ್ಕೊಂಡು ಬಂದಿದ್ದೆ, ಸೊ ಇದೀಗ ಮತ್ತೆ ಬಕೆಟ್ ಇಟ್ಕೊಂಡು ಕೆಲಸ ಮಾಡ್ತಿದ್ರೆ ಅನ್ನೋಂಥ ಮಾತನ್ನ ಗೌತಮಿ ಅವ್ರಿಗೆ ಒಂದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ರೀತಿಲಿ ಕೊಡ್ತಾರೆ. ಮತ್ತೆ ಅದು ತುಂಬಾನೇ ಹರ್ಟ್ ಆಗುತ್ತೆ, ಯಾರಿಗೇ ಆಗ್ಲಿ ಈ ಒಂದು ಮಾತು ತುಂಬಾನೇ ಹರ್ಟ್ ಆಗುತ್ತೆ. ಸೊ ಈ ಒಂದು ವಿಷಯದ ಬಗ್ಗೆ ಯಾರು ರಜತ್ ಹಾಗೂ ಯಾರು ಗೌತಮಿ ಅವರು ಜಗಳ ಆಡ್ತಿರುವಂಥದ್ದು. ಹಾಗೆ ನಾನು ಇದಕ್ಕೆಲ್ಲ ಹೆದರೋ ಮಗಳೇ ಅಲ್ಲ ಅಂತಾನೂ ಕೂಡ ಕೊನೆಯದಾಗಿ ಗೌತಮಿ ಅವರು ರಜತ್ ಅವ್ರಿಗೆ ಹೇಳಿರುವಂಥದ್ದು. ಸೊ ಇದಾದ ನಂತರ ಹೌದು, ಶಿಶಿರ್ ಅವರು ನಿನ್ನೆ ಎಪಿಸೋಡ್ ನಲ್ಲಿ ಕಿಚ್ಚ ಸುದೀಪ್ ಅವರು ಬೀಳ್ಕೊಡುಗೆ ಕೊಡ್ತಾರೆ. ಅವರ ಒಂದು ಹುಟ್ಟುಹಬ್ಬ ಬಿಗ್ ಬಾಸ್ ಮನೆಯಲ್ಲಿ ಆಚರಿಸ್ಕೋಬೇಕು ಅನ್ನೋ ಒಂದು ಇದಿತ್ತು, ಅದನ್ನು ಕೂಡ ಎಲ್ಲ ನೆರವೇರಿಸಿ ಕಿಚ್ಚ ಸುದೀಪ್ ಅವರೇ ಅವ್ರನ್ನ ಬೀಳ್ಕೊಡುಗೆ ಕೊಡ್ತಾರೆ. ಇದು ಕಿಚ್ಚ ಸುದೀಪ್ ಅವ್ರಿಗೂ ಇಷ್ಟ ಇಲ್ದಿರುವಂತ ಒಂದು ಎಲಿಮಿನೇಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೌದು, ಕಿಚ್ಚ ಸುದೀಪ್ ಅವರು ಒಂದು ಹೇಳಿಕೆನ ಕೊಡ್ತಾರೆ, ನೀವು ಒಳ್ಳೆ ಮನುಷ್ಯತ್ವದಿಂದ ನಿಮ್ಮ ಆಟನ ನೀವು ಆಡಿದ್ದೀರಾ. ಈ ಒಂದು ಮಾತಲ್ಲಿ ಕಿಚ್ಚ ಸುದೀಪ್ ಅವರು ಅವ್ರನ್ನ ಬೀಳ್ಕೊಡುಗೆ ಕೊಡ್ತಾರೆ. ಸೊ ಸೊ ಪ್ರತಿಯೊಂದು ಸೀಸನ್ ನೋಡಿದಾಗೆ ಒಬ್ಬೊಬ್ಬ ಕಂಟೆಸ್ಟೆಂಟ್ ಯಾರಿಗೆ ಅಚ್ಚುಮೆಚ್ಚಿರ್ತಾರೋ ಅವರೇ ಸೀಸನ್ ಒಬ್ಬ ಕಂಟೆಸ್ಟೆಂಟ್ ಆದರೂ ಈ ರೀತಿ ಮನೆಯಿಂದ ಆಚೆ ಬರ್ತಾರೆ. ಈ ಥರ ಅನೇಕ ನಡೆದಿದೆ. ಸೊ ನಾವು ಇಲ್ಲಿ ಆಚೆ ಸಪೋರ್ಟ್ ತೋರಿಸೋದಲ್ಲ, ವೋಟಿಂಗ್ ಮುಖಾಂತರನೂ ಸಪೋರ್ಟ್ ತೋರಿಸ್ಬೇಕು. ಇದು ಯಾರಿಗೂ ಗೊತ್ತು, ವೋಟಿಂಗ್ ಮುಖಾಂತರನೂ ಅಲ್ಲದೆ ಇರ್ಬೋದು. ಸೊ ನೀವು ನಿನ್ನೆ ಎಪಿಸೋಡ್ ಪ್ರೋಮೋದಲ್ಲಿ ನೋಡಿದಾಗೆ ಇನ್ನೂ ಅದು ಕಂಪ್ಲೀಟ್ ಆಗಿಲ್ಲ, ಇವತ್ತು ಕಂಟಿನ್ಯೂ ಆಗುತ್ತೆ ಎಪಿಸೋಡ್. ಸೊ ಅದರಲ್ಲಿ ಗೋಲ್ಡ್ ಸುರೇಶ್ ಅವ್ರನ್ನು ಕೂಡ ಬಿಗ್ ಬಾಸ್ ಅವರು ಬೀಳ್ಕೊಡೆ ಕೊಟ್ಟಿರುವಂಥದ್ದು ಏನಪ್ಪಾ ಅಂದ್ರೆ, ನಿಮ್ಮ ಮನೆಯಲ್ಲಿ ತುರ್ತು ಎಮರ್ಜೆನ್ಸಿ ಇರುವಂತ ಕಾರಣ ನೀವು ಮನೆಯಿಂದ ಆಚೆ ಹೋಗ್ಬೇಕು. ಬಿಗ್ ಬಾಸ್ ಕೈಯಲ್ಲಿ ಆಗದಿರುವಂತ ಎಮರ್ಜೆನ್ಸಿ ನಿಮ್ಮ ಕೈಯಲ್ಲಿ ಆಗುತ್ತೆ ಅಂದ್ರೆ, ಬಿಗ್ ಬಾಸ್ ನೋಡ್ಕೊಳ್ಳೋದಕ್ಕೆ ಆಗದೆ ಇರುವಂತ ಪರಿಸ್ಥಿತಿಲಿ ನಿಮ್ಮನ್ನ ಕಳಿಸ್ತಿದ್ದಾರೆ ನಮ್ಮ ಮನೆಯಿಂದ ಆಚೆ ಅಂತ ಬಿಗ್ ಬಾಸ್ ಅವರು ಒಂದು ಹೇಳಿಕೆನ ಕೊಟ್ಟು ಗೋಲ್ಡ್ ಸುರೇಶ್ ಅವರನ್ನ ಮನೆಯಿಂದ ಹೊರಗೆ ಕಳಿಸ್ತಾರೆ. ಸೊ ಇದಾದ ನಂತರ ನ್ಯೂಸ್ ಫಸ್ಟ್ ಇನ್ನಿತರ ಚಾನೆಲ್ಗಳು ಅವರ ಒಂದು ಮನೆಗೆ ಹೋಗಿ ಅಂದ್ರೆ ಪ್ರಶ್ನೆಗಳನ್ನ ಕೇಳಿರುವಂಥದ್ದು, ಯಾರಿಗೆ ಹುಷಾರಿಲ್ಲ ಹಂಗೆ ಹಿಂಗೆ ಅಂತ. ಸೊ ಅಲ್ಲೆಲ್ಲರೂ ಕೂಡ ಆರಾಮಾಗಿದ್ದಾರೆ, ಯಾರಿಗೂ ಕೂಡ ಏನು ತೊಂದರೆ ಇಲ್ಲ. ಅವ್ರ ಅಪ್ಪನೂ ಕೂಡ ಸ್ವತಃ ಮಾತಾಡಿರುವಂಥದ್ದು, ನಾನು ತುಂಬಾ ಆರಾಮಾಗಿದ್ದೀನಿ, ನಮ್ಮ ಮನೇಲಿ ಏನು ಕಷ್ಟ ಇಲ್ಲ ಅಂತ. ಸೊ ಈ ಒಂದು ಇದರಲ್ಲಿ ಅವರು ಬಿಗ್ ಬಾಸ್ ಗೋಲ್ಡ್ ಸುರೇಶ್ನ ಎಂತಕ್ಕೆ ಆಚೆ ಕಳಿಸಿರುವಂಥದ್ದು ಕೂಡ ತುಂಬಾ ಜನಕ್ಕೆ ಗೊಂದಲ ಉಂಟಾಗಿರುವಂಥದ್ದು. ಮತ್ತೆ ಇದು ಪ್ರೀ ಪ್ಲಾನ್ಡ್, ಇದು ಬಿಗ್ ಬಾಸ್ ಅವರ ಪ್ರೀ ಪ್ಲಾನ್ಡ್. ಇನ್ನೇನು 100 ದಿನಗಳಿಗೆ ಇನ್ನ 20-18 ದಿನಗಳು ಮಾತ್ರ ಮಿಕ್ಕಿರೋದು. ಸೊ ಈ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಅವರು ಪ್ರತಿಯೊಬ್ಬ ಸ್ಪರ್ಧಿನಿಗೆ ಕಳಿಸ್ಕೊಂಡು ಕೊಡ್ತಿರೋಂಥ ಮಾಹಿತಿ ಮತ್ತೆ ಊಹಾಪೋಹಗಳು ಈಗ ಕೇಳಿ ಬರ್ತಿರುವಂಥದ್ದು. ಸೊ ನೋಡೋಣ ಏನೇನಾಗುತ್ತೆ ಅಂತ. ಶಿಶಿರ್ ಅವರು ಹೋಗಿದ್ದು, ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದು ತುಂಬಾ ಜನಕ್ಕೆ ಬೇಸರ ಕೂಡ ಇದೆ, ಪ್ರತಿಯೊಬ್ಬರಿಗೂ ಕೂಡ ಬೇಸರ ಇದೆ. ಎಸ್, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.